ಮಾಳು ನಿಪನಾಳ. ಓಕೆ, ಈಗ ಕ್ಯಾಪ್ಟನ್ಸಿ ಅಂದ್ರ ಎಲ್ಲಾರು ನೋಡಿದ್ರಿ, ಆ, ಎಲ್ಲ ಸಿಟಿಜನ್ ಹೆಂಗ್ ಮಾಡ್ತೈತಿ, ಆ, ಎಲ್ಲಾರು ಹೆಂಗ್ ನಿಭಾಯಿಸ್ಬೋದು, ಇದನ್ನ ಹೆಂಗ್ ಮಾಡ್ಬೋದು, ಇದನ್ನ ಯಾವ ರೀತಿ ಮಾಡ್ಬೋದು ಅನ್ನೋದು ಅವ್ರ ತಲೆಯಾಗ ಇಟ್ಕೊಂಡು ಬಂದ್ ಮಾಡ್ತಾರ ಅನ್ನೋದು ಗೊತ್ತೈತಿ. ಈ ಹಳ್ಳಿ ಕೈಯಾಗ ಒಬ್ಬ ಸನ್ಕಿ ಕೈಯಾಗ ಕ್ಯಾಪ್ಟನ್ಸಿ ಕೊಟ್ರೆ ಹೆಂಗ್ ಮಾಡ್ಬೋದು, ಇನ್ ಹೆಂಗ್ ನಿಭಾಯಿಸ್ಬೋದು, ಇಲ್ಲೆಲ್ಲಾ ಈ ಸಿಸ್ಟಮ್ಗಳನ್ನ ಹೆಂಗ್ ತಳ್ಕೊಂಡು ಇಲ್ಲೆಲ್ಲ ಟಾರ್ಚರ್ ತಳ್ಕೊಂಡು ಕ್ಯಾಪ್ಟನ್ಸಿ ಮಾಡ್ಬೋದಾ ಅನ್ನೋ ಕುತೂಹಲ ನಿಮಗಿದ್ರ ಈ ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ್ನು ಅನ್ನೋದು ನನ್ ತಲೆ. ಮತ್ತ ಅದೇ ರೀತಿಯಾಗಿ ಬಂದ್ ದಿನದಿಂದ ಆ, ಇಲ್ಲಿ ದಿನ ಒಳಗೆ ಇಲ್ಲಿ ದಿನದ ತನಕ ಮಾಳು ಮಾತಾಡವಲ್ಲ, ಮಾತಾಡಲ್ಲ, ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ, ಮಾಳು ಬಿಗ್ ಬಾಸ್ ಅಂದ್ರನ ಗೊತ್ತಿಲ್ಲ. ಓಕೆ, ಒಂದೇ ನಿಮ್ಗೆ ಯಾಕೆ ಇಷ್ಟಪಡ್ತೀನಿ ನಾನು, ಯಾಕಂದ್ರೆ ನನ್ ಜನ ಇದ ಮಾಳು ಮಾತಾಡಲ್ಲ ಅಂದ್ರ ಅವ್ರಿಗೆ ಕೇಳೋಷ್ಟು ಪೇಷನ್ಸ್ ಇಲ್ಲ. ಯಾಕಂದ್ರ ಅವ್ರದೇ ಆದ ವಿಚಾರ ಬೇರೆ, ಹಾ? ಅವ್ರದೇ ಆದ ಅವ್ರದೇ ಆದ ಒಂದು ಲೋಕ ಬೇರೆ. ನನ್ನ ಲೋಕ ಕೇಳಕ್ ಇಷ್ಟ ಇಲ್ಲ ಅವ್ರು. ಸಣಿಕಿ ಗುದ್ದಲಿ ಬೇಡ ಅವ್ರಿಗೆ, ಕಾರ್ ಗಾಡಿ ಬೇಕು. ಓಕೆ, ಇನ್ನ ಮಾಳು ಸ್ಟ್ಯಾಂಡ್ ತಗೊಳಲ್ಲ. ಇಲ್ಲಿ ಜಗಳ ಹೆಂಗ್ ಗೊತ್ತೈತೆ ನನ್ನ, ಅವ್ರು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ. ಒಂದೇನ ಅವ್ರನ್ನ ಎದ್ರ ಸಲುವಾಗಿ ಜಗಳ ಆಡತ್ನು ಅವ್ರಿಗೆ ಗೊತ್ತಿಲ್ಲ. ಲಾಸ್ಟ್ ಕೇಳ್ರ ಏನೋ ಆಗಿ ಗೊತ್ತ ಮುಗಿತ್ ಬಿಡ ಸಾಕ್ ಇಷ್ಟ. ಮತ್ತ ಅಲ್ಲಿ ಸ್ಟ್ಯಾಂಡ್ ಅದ ಆ ಜಗಳದ ಬಗ್ಗೆ ಸ್ಟ್ಯಾಂಡ್ ತಗೊಳಕ್ ಹೋದ ಅವ್ರು ಹುಚ್ಚರು ಹಿಂಗ ಅಲ್ಲಿ ಅವ್ರ ಹುಚ್ಚರ ಯಾರಲ್ಲ. ಈಗ ಜಗಳ ಆಡ್ತಾರೋ ಇನ್ನೊಂದ್ ಇಬ್ರು ಕೂಡಿ ಟೀಮ್ ಕುಡ್ಕೊಂಡ್ ಬರ್ತಾರ ಅವ್ರು. ಅಯ್ಯಪ್ಪ ಇದೆಂತ ನೋಡ್ಬೇಕು ಇನ್ನ. ಮತ್ತ ಇದೊಂದಾಯ್ತು. ಬಿಗ್ ಬಾಸ್ ಒಂದ್ ವರ್ಷ ನೋಡುದ ಇವ್ರ ಇವ್ರ ಮಾ ಕೊಡೋ ಕಷ್ಟಕ್ಕ, ಇವ್ರು ಕೊಡೋ ಟಾರ್ಚರ್ಕ, ಇವ್ರು ಮಾತಾಡೋ ಮಾತಿಗೆ ಇಲ್ಲಿ ತಾಳ್ಕೊಂಡ್ ಅದನ್ನು ಇವ್ರ ಜೋಡಿ ಜೀವನ ಮಾಡಾತನು, ಇವ್ರ ಜೋಡಿ ಬದುಕಿದನು ಅಂದ್ರ ಅದ ನೀವು ಹಾಕಿರೋ ಓಟ್ನಿಂದ ಅಂತ ಹೇಳಕ್ ಇಷ್ಟಪಡ್ತಾನ. ಒಂದ್ ಇದ್ರ ಬಗ್ಗೆ ಒಂದು ನಾಲ್ಕು ಲೈನ್ ಬರ್ದನ ಹಾಡ್ಲೇನ? ಯಾಕಂದ್ರ ಇಂಥ ಜನ ನೋಡ್ರೆ ನನಗೆ ಎಷ್ಟು ಪಂಚಪ್ರಾಣ. ಈಗ ನನಗೆ ಮನಸ್ಸು ಬಿಚ್ಚಿ ಮಾತಾಡೋಂಗಾಗತೈತಿ, ಬಾಳ್ ಮನಸ್ಸು ಬಿಚ್ಚಿ ಮಾತಾಡೋಂಗಾಗತೈತಿ. ಇನ್ನು ಒಂದ್ ದಿವ್ಸ ಚೆಂಚನ ಕೊಟ್ರೆ ನೀವು ಮಾತಾಡ್ಬೇಡ, ನಾ ಒಬ್ಬ ಮಾತಾಡ್ತೇನೆ ನಿಮ್ ಜೋಡಿ. ಒಂದ್ ಎರಡ್ ನಾಲ್ಕು ಲೈನ್ ಅಣ್ಣ ಹೆಂಗೈತಿ ಅನ್ನೋದ. ನಂದೇನು ತಪ್ಪಿಲ್ಲ ಜನರೇ, ನಾ ತಪ್ಪು ಮಾಡಿಲ್ಲ ಜನರೇ, ತಪ್ಪು ಮಾಡೇನಿ ಅಂತಾರು ಮನಿಯವರೇ, ತಪ್ಪು ಮಾಡೇನಿ ಅಂತವ್ರು ಮನಿಯವರೇ, ಮಾಳು ಮಾತಾಡಲ್ಲಂತವ್ರೇ, ಮಾಳು ಕಾಣವಲ್ಲಂತವ್ರೇ, ಮಾಳುನ ಹಾಡಿಗೆ ತಾಳ ಹಾಕ್ತವ್ರೇ, ಮಾಳುನ ಹಾಡಿಗೆ ತಕ್ಕ ತೈ ಕುಣಿತವರೇ, ಮಾಳುವ ಬಿಗ್ ಬಾಸ ಅಂದರೇನು ಗೊತ್ತಿಲ್ಲಂತ ಮನಿಯವರ ಮಾತಾಡತವ್ರು. ಬಿಗ್ ಬಾಸ ಗೊತ್ತಿದ್ರ ಇದು ವಾರ ವಾರ ಬರ್ತೈತ್ಲ ಅಣ್ಣ? ಇಲ್ಲ ಅಣ್ಣ, ಅದ ನನಗೆ ಬರುವಾತನ ಅದು ಇಂಗ್ಲೀಷ್ನ ಏನು ಅಕ್ಷರಗಳು. Luxury luxury okay. ಮಾಳುಗ ಬಿಗ್ ಬಾಸ ಅಂದ್ರೆ ಏನು ಗೊತ್ತಿಲ್ಲ ಅಂತಾರ ಮನೆಯವರೆಲ್ಲಾರು. ಬಿಗ್ ಬಾಸ ಗೊತ್ತಿದ್ದವ್ರು ಲಕ್ಸುರಿ ಹೆಂಗೋಯ್ತು ನೀವೇ ಕೇಳ್ರಿ ಜನರು. ನಂಗೊತ್ತು ಬಿಗ್ ಬಾಸ, ನಿಂಗೊತ್ತು ಬಿಗ್ ಬಾಸ, ಸುಳ್ಳೆ ಕತಿ ಕಟ್ಟವ್ರು. ಬಿಗ್ ಬಾಸ ಗೊತ್ತಿದ್ದವ್ರು ಆನಿ ಮಾಡಿ ಹೇಳ್ತೀರ, ಇವರಲ್ಲಿ ಅರ್ಧ ಮಂದಿ ಬಿಗ್ ಬಾಸ ಇಲ್ಲ ಗೊತ್ತಿಲ್ರಿ ಜನರು. ಓಕೆನಾ? ಇದು ಉತ್ತರ ಕರ್ನಾಟಕ ಗೊತ್ತಾ, ಇಡೀ ಜಗಕ್ಕೆ ಗೊತ್ತಾ. ಜೈ ಉತ್ತರ ಕರ್ನಾಟಕ. ಪರಿಶ್ರಮ ಮಜ್ಗೆ. ಓಕೆ, ನಾ ಡ್ರೈವರ್ ನಾನ್ರಿ ಹೋಗಕ್ ಮೇಲೆ ರೆಡಿ ಅದ್ರಲ್ಲ? ಓಕೆ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ. Thank you ಅನ್ನ ಕೊಟ್ರೆ. Thank you. ಕ್ಯಾಪ್ಟನ್ಸ್ದಾಗ ನಾ ಗೆದ್ದ ಈ ವಾರ ಟಾಸ್ಕ್ ಮಾಡಿದ ಖುಷಿ ಆಗಿತ್ತು ನಿಮ್ನೆಲ್ಲ ನೋಡಿ. Thank you ಅಣ್ಣ.